ಸ್ನೇಹಿತರೆ, ಯಾರೋ ಪ್ರಶ್ನೆಯನ್ನು ಕೇಳಿದ್ರಿ, ಶನಿ ದೇವರ ದೇವಸ್ಥಾನಕ್ಕೆ ಹೋಗ್ತೇವೆ, ಇದು ಒಳ್ಳೆಯದಾ ಅಂಥೇಳಿ, ಯಾರು ಬೇಕಾದರೂ ಹೋಗ್ಬೋದಾ ಅಂಥೇಳಿ ಪ್ರಶ್ನೆಯನ್ನು ಕೇಳಿರಿ. ಅದಕ್ಕಾಗಿ ಈಗ ಉತ್ತರವನ್ನು ಕೊಡ್ತೀನಿ. ಶನಿದೇವರ ದೇವಸ್ಥಾನಕ್ಕೆ ಉದಾಹರಣೆಗೆ ಯಾವುದೇ ಒಂದು ದೇವಸ್ಥಾನಕ್ಕೆ ನಾವು ಹೋಗ್ತೇವೆ ಅಂದರೆ ಅದರದ್ದೇ ಆದ ಸರಿಯಾದ ನಿಯಮಗಳಿರ್ತವೆ, ಆ ರೀತಿಯಾಗಿ ಪಾಲನೆಯನ್ನು ಮಾಡಬೇಕಾಗ್ತದೆ. ಈಗ ಶನಿದೇವರ ಒಂದು ಗ್ರಹ ಪ್ರತಿಕೂಲ ಇದ್ದಾಗ ನಾನಾ ಥರದ ತೊಂದರೆಗಳನ್ನು ಅನುಭವಿಸ್ತೇವೆ. ಅದನ್ನು ನಾವು ಕಡಿಮೆ ಮಾಡ್ಕೊಳ್ಬೇಕಂದ್ರೆ ಶನಿದೇವರ ಪ್ರಸನ್ನತೆಗಾಗಿ ನಾವು ಪೂಜೆ ಪುನಸ್ಕಾರಗಳನ್ನಾಗಲಿ ದಾನ ಧರ್ಮಗಳನ್ನು ಮಾಡಿದಾಗ ನಮಗೆ ಎಷ್ಟೋ ಶನಿದೇವರದ ಒಂದು ಅನುಗ್ರಹ ದೊರೀತದ. ಅದರಲ್ಲಿ ಶನಿದೇವರ ದೇವಸ್ಥಾನಕ್ಕೆ ನೀವು ಹೋಗಬೇಕು ಅನ್ನೋದಾದರೆ ಒಳ್ಳೆಯದು, ಬಹಳನೇ ಒಳ್ಳೆಯದು, ಹೋಗ್ಬೋದು. ಆದರೆ ಶನಿದೇವರ ಪ್ರಸನ್ನತೆ ನಮಗೆ ದೊರಕಬೇಕು ಅಂತಂದರೆ ಸೂರ್ಯ ಅಸ್ತದ ಬಳಿಕ, ಅಂದರೆ ಸೂರ್ಯ ಅಸ್ತ ಆದ ನಂತರ ನಾವು ಶನಿದೇವರ ದೇವಸ್ಥಾನಕ್ಕೆ ಹೋಗೋದು ಬಹಳನೇ ಒಳ್ಳೆಯದು ಅಂಥೇಳಿ ಸಾಯಂಕಾಲ ಸಮಯದಲ್ಲಿ ನಾವು ಹೋದಾಗ ನಮಗೆ ಹೆಚ್ಚು ಶನಿದೇವರ ಪ್ರಸನ್ನತೆ ದೊರೀತದ. ಇನ್ನು ಶನಿದೇವರ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಎಳ್ಳೆಣ್ಣೆಯನ್ನು ಒಯ್ತೇವೆ. ಸರಿ, ಎಳ್ಳೆಣ್ಣೆಯನ್ನು ಒಯ್ಬೇಕಾದ್ರೆ ಅದರಲ್ಲಿ ಕಪ್ಪು ಎಳ್ಳುಗಳನ್ನು ಸ್ವಲ್ಪ ಹಾಕ್ಕೊಂಡು ಒಯ್ದರೂ ನಡೀತದ. ಇನ್ನು ಶನಿದೇವರಿಗೆ ಮುಟ್ಟಿ ನೀವೇನಾದರೂ ಎಣ್ಣೆಯನ್ನು ಅಭಿಷೇಕ ಮಾಡೋದಾದರೆ ಯಾವುದೇ ಒಂದು ನವಗ್ರಹದ ಮೂರ್ತಿಯನ್ನು ಮುಟ್ಟುವ ಅಧಿಕಾರ ಯಾರಿಗೂ ಇಲ್ಲ. ಯಾರು ಪೂಜೆಯನ್ನು ಮಾಡ್ತಾರೋ, ಯಾರು ಮಡಿಯಿಂದ ಪೂಜೆಯನ್ನು ಮಾಡ್ತಾರೋ ಅವ್ರು ಮಾತ್ರ ಮುಟ್ಟಬೇಕು ಹೊರತು ಯಾರು ಬೇಕಾದವರು ದೇವಸ್ಥಾನಕ್ಕೆ ಹೋಗಿ ಮುಟ್ಟಿ ಎಣ್ಣೆಯನ್ನು ನೀವು ಎಣ್ಣೆಯನ್ನು ಅಭಿಷೇಕ ಮಾಡ್ಬೋದು, ಆದರೆ ಮುಟ್ಟಿ ಅಭಿಷೇಕ ಮಾಡಲಿಕ್ಕೆ ಹೋಗಬೇಡ್ರಿ. ಯಾವುದೇ ನವಗ್ರಹದ ವಿಗ್ರಹಗಳನ್ನು ನಾವು ಮುಟ್ಟಬಾರ್ದು, ಅದರಿಂದ ನಮಗೆ ದೋಷ ಪ್ರಾಪ್ತಿಯಾಗ್ತದೆ ಅಂತ ಹೇಳಿ. ಯಾಕಂದರೆ ಈ ನವಗ್ರಹಗಳು ಏನಿರ್ತವಲ್ಲ ಅದಕ್ಕೆ ಹೆಚ್ಚು ಮಡಿ ಬೇಕಾಗ್ತದೆ. ಯಾವುದೇ ದೇವಸ್ಥಾನದಲ್ಲೂ ಕೂಡ, ಯಾವುದೇ ದೇವಸ್ಥಾನದಲ್ಲಿ ನವಗ್ರಹಗಳು ಇದ್ದಾಗ ಆ ನವಗ್ರಹಗಳಿಗೆ ಪ್ರದಕ್ಷಿಣೆಯನ್ನು ನಾವು ಹಾಕ್ತಾ ಇರಬೇಕಂತ ಸಂದರ್ಭದಲ್ಲಿ ಕೆಲವರು ಮುಟ್ಟಿ ಮುಟ್ಟಿ ನಮಸ್ಕಾರ ಮಾಡ್ತಾರೆ. ದಯವಿಟ್ಟು ನವಗ್ರಹಗಳನ್ನ ಮುಟ್ಟಿ ದೋಷವನ್ನು ತಂದುಕೊಳ್ಳಿಕ್ಕೆ ಹೋಗಬೇಡ್ರಿ. ಆದಷ್ಟು ನವಗ್ರಹಗಳ ಒಂದು ದೋಷಗಳಾದಾಗ ನಮ್ಮ ಜೀವನದಲ್ಲಿ ನಾನಾ ಥರದ ತೊಂದರೆಗಳಂತೂ ಗ್ಯಾರಂಟಿ ಅಂತ ಹೇಳ್ತೀವಿ. ಅದಕ್ಕಾಗಿ ಈ ಯಾವುದೇ ಒಂದು ಗ್ರಹಕ್ಕೆ ನೀವು ನಡ್ಕೊಳ್ತೀರಿ, ದೇವಸ್ಥಾನಕ್ಕೆ ಹೋಗ್ತೀರಿ ಅಂತಂದರೆ ಅದರದ್ದೇ ಆದ ಸಮಯವನ್ನು, ಅದರದ್ದೇ ಆದ ರೀತಿ ನಿಯಮಗಳನ್ನು ಪಾಲನೆ ಮಾಡೋದು ಬಹಳನೇ ಒಳ್ಳೆಯದು. ಅದಕ್ಕಾಗಿ ಶನಿದೇವರ ದೇವಸ್ಥಾನ ಸೂರ್ಯ ಅಸ್ತದ ಬಳಿಕ ಹೋದರೆ ನಮಗೆ ಹೆಚ್ಚು ಪ್ರಸನ್ನತೆ ದೊರೀತದೆ. ಆ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಅಭಿಷೇಕಕ್ಕೆ ಅಥವಾ ದೀಪಕ್ಕೆ ಎಳ್ಳೆಣ್ಣೆ ಕೊಡೋದು ಬಹಳ ಶ್ರೇಷ್ಠ ಅಂಥೇಳಿ. ಇನ್ನು ಶನಿದೇವರ ದೇವಸ್ಥಾನಕ್ಕೆ ಹೋಗಿ ಬರಬೇಕಾದ್ರೆ ಅಲ್ಲಿ ಕುಂಟರು, ಯಾರು ಕೈ ಇಲ್ದವರು, ಕಾಲು ಇಲ್ದವರು ಕೂತಿರ್ತಾರೆ, ನಿರ್ಧನರು ಇರ್ತಾರೆ, ಅಂಥವರಿಗೆ ದಾನವಾಗಿ ನೀವು ದುಡ್ಡನ್ನು ಕೊಡೋಕ್ಕಿಂತ ಹೆಚ್ಚು ಏನಾದರೂ ತಿನಿಸುಗಳನ್ನು ತಂದು ಕೊಡಬೇಕು ಅವರಿಗೆ. ಅಂದರೆ ಒಳ್ಳೆ ಒಳ್ಳೆ ತಿನಿಸುಗಳನ್ನು ಏನಾದರೂ ನಿಮ್ಗೆ ಸಾಧ್ಯನೋ, ನೀವು 10 ರೂಪಾಯಿ ಕೊಡೋ ಬದಲು ಇನ್ನೊಂದು 10 ರೂಪಾಯಿ ಹಾಕಿ ಬ್ರೆಡ್ ಬಂಡಲ್ ತಂದು ಆ ಒಂದು ಕೈ ಕಾಲು ಇಲ್ದವ್ರಿಗೆ ಕೊಟ್ಟರೆ ಅವ್ರಿಗೆ ಅನುಕೂಲ ಆಗ್ತದೆ. ಅದರಿಂದ ಶನಿದೇವರು ಪ್ರಸನ್ನತೆಯನ್ನು ಹೊಂದುತ್ತಾರೆ ಅಂಥೇಳಿ.
ಇನ್ನು ಶನಿದೇವರ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಎಳ್ಳೆಣ್ಣೆಯನ್ನು ಸ್ಟೀಲ್ ಪಾತ್ರೆಯಲ್ಲಿ ದಾನವಾಗಿ ಕೊಟ್ಟರು ಬಹಳ ಒಳ್ಳೆಯದು. ಸ್ಟೀಲ್ ಪಾತ್ರೆಯಲ್ಲಿ ಎಳ್ಳೆಣ್ಣೆಯನ್ನು ಹಾಕಿ ಆ ದೇವಸ್ಥಾನಕ್ಕೆ ಕೊಡೋದು ಅಥವಾ ಈ ರೀತಿಯಾಗಿ ಸ್ಟೀಲ್ ಪಾತ್ರೆ ಉಪಯೋಗಿಸೋದು ನಾವು ಶನಿದೇವರ ಒಂದು ಪೂಜೆಗೆ ಮಾತ್ರ ಅಂಥೇಳಿ. ಯಾಕಂದರೆ ಕಬ್ಬಿಣ ಏನು ಲೋಹ ಅದಲ್ಲ, ಆ ಲೋಹಕ್ಕೆ ಅಧಿಪತಿ ಅಂತ ಹೇಳ್ತೇವೆ. ಹೀಗಾಗಿ ಯಾವುದೇ ಯಂತ್ರವನ್ನು ಆಗಿರ್ಬೋದು, ಯಾವುದೇ ಒಂದು ಕಬ್ಬಿಣದ ವಸ್ತುಗಳನ್ನು ಖರೀದಿ ಮಾಡೋಕ್ಕಿಂತ ಮುಂಚೆ ಶನಿದೇವರ ಸ್ಮರಣೆಯನ್ನು ಮಾಡಬೇಕು. ಅಂದರೆ ಆ ಯಂತ್ರ ಹೆಚ್ಚಾಗಿ ನಮಗೆ ಲಾಭವನ್ನು ತಂದು ಕೊಡ್ತದೆ ಅಂಥೇಳಿ. ಖರೀದಿ ಮಾಡೋಕ್ಕಿಂತ ಮುಂಚೆ ಆ ಒಂದು ಯಾವ ಲೋಹಕ್ಕೆ ನಾವು ಅಧಿಪತಿ ಅಂತ ಹೇಳ್ತೀವಿ. ಈಗ ಬಂಗಾರವನ್ನು ಕೊಡಬೇಕಾದ್ರೆ ಬಹಳಷ್ಟು ಒಳ್ಳೆಯ ಮುಹೂರ್ತದಲ್ಲಿ ಕೊಂಡಾಗ ಯಾವ ರೀತಿ ನಮ್ಮ ಜೀವನದಲ್ಲಿ ಅದು ನಮಗೆ ಶುಭವನ್ನು ತಂದು ಕೊಡ್ತದೋ, ಅದೇ ರೀತಿ ಕಬ್ಬಿಣದ ವಸ್ತುಗಳನ್ನು ಕೊಂಡುಕೊಳ್ಬೇಕಾದ್ರೆ ಶನಿದೇವರ ಸ್ಮರಣೆಯನ್ನು ಮಾಡಬೇಕು. ಸಾಮಾನ್ಯವಾಗಿ ಶನಿದೇವರು ರುದ್ರದೇವರ ಆರಾಧನೆಯನ್ನು ಮಾಡ್ತಾರೆ, ಅಂದರೆ ಈಶ್ವರ ದೇವರ ಆರಾಧನೆಯನ್ನು ಮಾಡ್ತಾರೆ. ಹೀಗಾಗಿ ಈಶ್ವರ ದೇವಸ್ಥಾನ, ಶನಿದೇವರಿಗೆ ಏನಾದರೂ ನಿಮಗೆ ಜಾತಕದಲ್ಲಿ ತೊಂದರೆಗಳಿದ್ದಾಗ ನೀವು ಹೋಗಿ ಸೋಮವಾರ ದಿವಸ ಸಾಯಂಕಾಲ ಸಮಯದಲ್ಲಿ ಶನಿದೇವರ ಸ್ಮರಣೆಯನ್ನು ಮಾಡಿ ಯಾವುದಾದ್ರೂ ರುದ್ರದೇವರ ಒಂದು ದೇವಸ್ಥಾನ ಅಂದರೆ ಈಶ್ವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅಭಿಷೇಕವನ್ನು ಮಾಡಿಸೋದಾಗಲಿ, ದೇವತಾ ಪೂಜೆಗಳನ್ನು ಮಾಡಿಸಿದ್ರೆ ಶನಿದೇವರು ಕೂಡ ಪ್ರಸನ್ನತೆಯನ್ನು ಹೊಂದ್ತಾರೆ ಅಂಥೇಳಿ. ಇಲ್ಲಿ ಇನ್ನೊಂದು ವಿಶೇಷತೆಯನ್ನು ಹೇಳ್ತೀನಿ ಅಂದರೆ, ಮನೆಯಲ್ಲಿ ಯಾರಾದರೂ ಮುಟ್ಟಾದಾಗ ಅಥವಾ ಅಕ್ಕ ತಂಗಿಯರು ಮುಟ್ಟಾದಾಗಿರ ನೀವೇನು ಮಾಡ್ತೀರಿ, ಅವ್ರ ಡ್ರೆಸ್ ನೀವು ಹಾಕೋತೀರಿ, ನಿಮ್ಮ ಡ್ರೆಸ್ ಅವ್ರು ಹಾಕ್ಕೊಂಡಿರ್ತಾರೆ. ಆ ರೀತಿ ಈ ಮುಟ್ಟಾದಾಗ ಅವ್ರು ಮುಟ್ಟಿದಂಥ ಬಟ್ಟೆಗಳನ್ನು ಧರಿಸಿ ಯಾವತ್ತೂ ನೀವು ಶನಿದೇವರ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ಅದರಿಂದ ಬಹಳನೇ ಮುಂದೆ ತೊಂದರೆಯನ್ನು ಅನುಭವಿಸ್ಬೇಕಾಗ್ತದೆ. ಈಗ ಏನಂದರೆ ನಾವು ಯಾವುದೇ ದೇವಸ್ಥಾನಕ್ಕೆ ಹೋಗಬೇಕಾದ್ರೂ ಒಗೆದ ಬಟ್ಟೆಗಳನ್ನ ಧರಿಸಿ, ಅಂದರೆ ಆ ಬಟ್ಟೆ ಮೇಲೆ ಕೂತು ಊಟ ಮಾಡಿರಬಾರ್ದು, ಅಂತಹ ಬಟ್ಟೆಗಳನ್ನು ಸ್ವಚ್ಛವಾಗಿ ಒಗೆದು ಒಣಗಿಸಿದ ಬಟ್ಟೆಯನ್ನು ಧರಿಸ್ಕೊಂಡು ನಾವು ದೇವಸ್ಥಾನಕ್ಕೆ ಹೋಗೋದು ಒಳ್ಳೆಯದು. ಕೆಲವು ಸಲ ಏನು ಮಾಡ್ತಾರೆ, ಮುಟ್ಟಾದಾಗ ಆಫೀಸಿಗೆ ಹೋಗಿರ್ತೀರಿ, ಹಾಗೆ ತಂದು ಇಟ್ಬಿಟ್ಟಿರ್ತೀರಿ, ಅದೇ ಬಟ್ಟೆಯನ್ನು ಮತ್ತೆ ಮುಂದಿನ ಸಲ ಯಾವಾಗೋ ಹಾಕ್ಕೊಳ್ತೀರಿ. ಈ ರೀತಿ ನಾವು ದೇವಸ್ಥಾನಕ್ಕೆ ಹೋಗುವಾಗ ಆ ರೀತಿ ಮಾಡಬಾರ್ದು. ಆ ಏನು ಮುಟ್ಟಾಗಿದ್ದ ಬಟ್ಟೆಗಳನ್ನು ಯಾವಾಗಲೂ ಮುಟ್ಟಾದಾಗ ಹಾಕ್ಕೊಂಡು ಬಟ್ಟೆಗಳನ್ನು ಸ್ವಚ್ಛವಾಗಿ ಒಗೆದು ಇಡಬೇಕು. ಕೆಲವರು ಏನು ಮಾಡ್ತೀರಿ, ಅದೇ ರೀತಿ ಆಫೀಸಿಗೆ ಹೋಗಿರ್ತೀರಿ, ಎಲ್ಲೋ ಹೊರಗಡೆ ಹೋಗಿರ್ತೀರಿ, ಮುಟ್ಟಾದಾಗ ಆ ಬಟ್ಟೆಗಳನ್ನ ಧರಿಸ್ಕೊಂಡಿರ್ತೀರಿ, ಅದನ್ನೇ ಮಡಚಿ ಒಳಗಿಟ್ಬಿಡ್ತೀರಿ. ಆ ರೀತಿ ಮಾಡಬಾರ್ದು. ಮುಂದೆ ಈ ದೇವಸ್ಥಾನಗಳಂತಲ್ಲ ಅಂತಲ್ಲೇ ಎಲ್ಲ ಈ ರೀತಿ ಬಟ್ಟೆಗಳನ್ನ ಧರಿಸ್ಕೊಂಡು ಹೋದಾಗ, ಅದರಲ್ಲೂ ಶನಿದೇವರು ಯಾರು ನಾವು ಉಗ್ರ ದೇವರು ಅಂತ ಹೇಳ್ತೀವಲ್ಲ, ಆ ರೀತಿ ನಾವು ಹೋದಾಗ ಈಗ ನರಸಿಂಹದೇವರಾಗಿರ್ಬೋದು, ಶನಿದೇವರಂಥ ದೇವತೆಗಳಾಗಿರ್ಬೋದು, ಅವರು ಸಾಮಾನ್ಯವಾಗಿ ಶಿಕ್ಷೆಯನ್ನು ಕೊಡದೆ ಬಿಡುವುದಿಲ್ಲ ಅಂತ ಹೇಳಿ. ಅದಕ್ಕಾಗಿ ನಾವು ಮಡಿ ಮೈಲಿಗೆಯನ್ನು ಆದಷ್ಟು ಹೆಚ್ಚು ಪಾಲನೆಯನ್ನು ಮಾಡಬೇಕಾಗ್ತದೆ. ಈ ರೀತಿಯಾಗಿ ನಿಮ್ಮ ಪ್ರಶ್ನೆಗೆ ಸರಳವಾಗಿ ಉತ್ತರವನ್ನು ಕೊಟ್ಟಿದ್ದೇನೆ. ಮತ್ತು ಕೆಲವು ಪ್ರಶ್ನೆಗಳವ, ಆ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾ ಹೋಗ್ತೇನೆ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.